ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡುತ್ತಾ, ಮಾನ್ಯ 13 ತಾರೀಕು ನಡೆದಂಥ ಕಾಂಗ್ರೆಸ್ ಪಕ್ಷ ಕಚೇರಿ ನಡೆದಂಥ ಒಂದು ಘಟನೆ ಬಗ್ಗೆ ಇವತ್ತು ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷ ಶಾಸಕರಿಗೆ, ಕಾಂಗ್ರೆಸ್ ಪಕ್ಷದ ಧುರೀಣರಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಪತ್ರಿಕಾಗೋಷ್ಠಿ ಕರೆದೇನೆ. ವಿಶೇಷವಾಗಿ ಮೊನ್ನೆ ನಡೆದಂಥ ಕಾಂಗ್ರೆಸ್ CLP meeting ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ತಪ್ಪು ಒಂದು ಒಂದು ತಪ್ಪು ಒಂದು ಸಂದೇಶ ಕೊಡ್ತಿದ್ದರು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮೈಕನ್ನು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿದ್ರಂತ ನಂಗೆ ಮಾಧ್ಯಮ ನೋಡಿದೆ. ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕರೆ ತಿಳಿದೆ. ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಪರ್ಕ ಮಾಡಿ ನಡೆದ ಘಟನೆ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ಇವತ್ತು ಪತ್ರಿಕಾಗೋಷ್ಠಿ ಕರ್ತೇನೆ. ಯಾಕಂದರೆ ಅಲ್ಲಿ ನನ್ನ ಹೆಸರು ಪ್ರಸ್ತಾವ ಆಯ್ತು. ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ನಾನು ಅವಾಗ 18, 13, 18 ಅಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕರಿದ್ದಾಗ ಸನ್ಮಾನ್ಯ ಪರಮೇಶ್ವರು ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಿದ್ದರು, ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರಿದ್ದರು. ಆ ಸಂದರ್ಭದಲ್ಲಿ Belagavi ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಕಚೇರಿ ಕಟ್ಟಡಕ್ಕೋಸ್ಕರ ಒಂದು ಡಿ.ಕೆ. ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖಂಡರ ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರಣ ಅಂತ ಒಂದು ಸಂದರ್ಭದಲ್ಲಿ ಪದೇ ಪದೇ ಹೇಳ್ತದೆ. ನನಗೆ ಮಾಹಿತಿ ಪ್ರಕಾರ ಮೊದಲು ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸಹಿತ ಸತೀಶ್ ಜಾರಕಿಹೊಳಿ ಗಪ್ ಕೂತರು. ಅವತ್ತು ಏನು ಚರ್ಚೆ ಗಪ್ ಕೂತರು, ಹಾಳಾಗಿ ಹೋಗ್ಲಿ ಗಪ್ ಕೂತರು. ಎರಡನೇ ಬಾರಿಗೆ ಮತ್ತೊಮ್ಮೆ ಮೀಟಿಂಗ್ದಾಗ ಮತ್ತೆ ಅದೇ ಮಾಡಿದ್ರೆ ಸತೀಶ್ ಜಾರಕಿಹೊಳಿ ಎಲ್ಲಿಂದ ಸಿಟ್ಟು ಬಂದು ಗೊತ್ತಾ ಅವ್ರಿಗೆ. ಇವತ್ತು ಈ ಸಂದರ್ಭ ಧನ್ಯವಾದ ಹೇಳ್ತೇನೆ ಅವರಿಗೆ. ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂತ ಮುಂದಿನ ಹಂತ ಕೊಡ್ಲ ದೇವರಲ್ಲಿ ಲಕ್ಷ್ಮೀ ತಾಯಲ್ಲಿ ಬೇಡ್ಕೋತೇನೆ. ಯಾಕಂದ್ರೆ ಅದು ವಿರೋಧ ಮಾಡುವಂಥ ಶಕ್ತಿ ಇರಬೇಕು. ಯಾಕೆ ವಿರೋಧ ಮಾಡೋ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅನ್ಯಾಯ ಆಗುತ್ತೆ, ಜನಾಂಗಕ್ಕೆ ಅನ್ಯಾಯ ಆಗೈತೆ. ಇವತ್ತು ಸತೀಶ್ ಜಾರಕಿಹೊಳಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ವ್ಯೂ ಆಗಿ ಅಲ್ಲಿ ಮಾತಾಡೋದಕ್ಕೆ ಇವತ್ತು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ಆವಾಗ ವೇದಿಕೆ ಮೇಲೆ ಹೋಗಿ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮೈಕ್ ತೊಗೊಂಡು ಇಲ್ಲಿ 13, 18 ನಡೆದಂಥ ಕಾಂಗ್ರೆಸ್ ಪಕ್ಷದ ಕಚೇರಿ ಯಾರ ಮುಖಾಂತರ ಹೆಂಗಾಯ್ತು ಸವಿಸ್ತಾರವಾಗಿ ಹೇಳಿದ್ದಕ್ಕೆ ಹೇಳಿದ್ರತೆ. ಅದರಲ್ಲಿ ಮೇನ್ ಆವಾಗ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು. ಅವ್ರು ಒಂದು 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 ನೈತಿಕ ಒಂದು ಅಧ್ಯಕ್ಷರಿದ್ದರು ಅಷ್ಟೇ. ಆದ್ರೆ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರ್ ಅವರು, ಮುಖ್ಯಮಂತ್ರಿಯವರು, ಸಿದ್ದರಾಮಯ್ಯ ಅವರು, ಆವಾಗಿನ ಲೋಕಸಭೆ ಸಚಿವರಾದ ಮಹದೇವಪ್ಪ, ಇಡೀ ರಾಜ್ಯದ ಒಂದು ನಿರ್ವಹಣಾ ಸಮಿತಿ ಅಂದ್ರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿದ್ರು ಅವರು. ಈ ಭಾಗದ Belagavi ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಹದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣ ಕ್ರೋಢೀಕರಣ ಮತ್ತು ಇನ್ನು ಅನೇಕ ಎಲ್ಲ ವಿಚಾರಕ್ಕೋಸ್ಕರ ಎಚ್ ಸಿ ಮಹದೇವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು. ಆವಾಗ ನಾನು MLA ಇದ್ದೆ. ನಮ್ಮದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಹೆಬ್ಬಾಳ್ಕರು ನಮ್ಮ ಟೀಮ್ ಆಗಿ ಕೆಲಸ ಮಾಡಿದ್ರು ಪಕ್ಷದ. ನಾನು ಮಂತ್ರಿ ಇರಲಿಲ್ಲ, ಸತೀಶ್ ಜಾರಕಿಹೊಳಿ ಮಂತ್ರಿ ಇದ್ರು ಅವರು. ಅವಾಗ ಒಂದು ನಾವು ಒಂದು ಬಹುಸಂದ ನಾನು ಚಿಕ್ಕವನದ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾ 4ನೇ ಬಾರಿ ಶಾಸಕ, 5ನೇ ಬಾರಿ ಶಾಸಕ ಇದ್ದೆ. ಬಹುಶಃ 5ನೇ ಬಾರಿ ಶಾಸಕ, 5ನೇ ಬಾರಿ ಶಾಸಕ ಇದ್ದೆ, ಇಲ್ಲ 4ನೇ ಬಾರಿ ಶಾಸಕ ಇದ್ದೆ. ನಾನು ಒಂದು ಸ್ಪಿರಿಟ್ ಅವಾಗ ಕಾಂಗ್ರೆಸ್ ಪಕ್ಷದ ಗೌರವದಿಂದ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದು ಅಲ್ಲಿ ಈ ಜಾಗ Belagaviದಲ್ಲಿ RTO circle ಜಾಗದಂಥ ಜಾಗ ಅಲ್ಲಿ ಶಂಕರಾನಂದ ಸಾಹೇಬ್ರ ಹೆಸರಲ್ಲೇ ಇದ್ದಂಥ ಭಾಳಷ್ಟು ಕಾಂಪ್ಲಿಕೇಟ್ ಇತ್ತು ಅದು. ಶಂಕರಾನಂದ ಸಾಹೇಬ್ರ ಹೆಸರಲ್ಲೇ ಆ ಜಾಗ ಇತ್ತು. ಶಂಕರಾನಂದ ಸಾಹೇಬರಿಗೆ ಅವರ ಸುಪುತ್ರಗಳಿಗೆ ನಾನು ಕನ್ವಿನ್ಸ್ ಮಾಡಿ ಇದು ಖಾಲಿ ಬಿದ್ದಿದೆ, ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಅವ್ರು ಶಂಕರಾನಂದ ಸಾಹೇಬರು ಅವ್ರು ತಿರ್ಕೊಂಡಿದ್ರು, ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳಷ್ಟು ದೊಡ್ಡ ಲೀಡರಾಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ. ನಾನು ಶಾಸಕ ಒಬ್ಬ ದಲಿತ ಸಮಾಜ ಇಬ್ಬರು ಬರೋದ್ರಿಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಇದರಲ್ಲಿ ಕೋರ್ಟ್ ಗೀಟ್ ಹೋಗ್ಬೇಡ್ರಿ, ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿ. ನಾನು ಶಂಕರಾನಂದವರು ಓಂ ಪ್ರಕಾಶ್ ಇದ್ರು ಅವಾಗ, ಅವರು ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸುಪುತ್ರ ಮುಂಬೈ ಇರ್ತಾರೆ, ಅವ್ರಿಗಿಬ್ಬರು ಕನ್ವಿನ್ಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ. ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ RTO circle ಇದ್ದಂಥ ಕಾಂಗ್ರೆಸ್ ಪಕ್ಷಕ್ಕೆ ಭವ್ಯವಾದ ಆಫೀಸ್ ಇದ್ದ ಜಾಗದಲ್ಲಿ ಆ ಜಾಗವನ್ನು ಸ್ಯಾಂಕ್ಷನ್ ಮಾಡಿಕೊಟ್ರು. ಆದರೆ ಆ್ಯಕ್ಚುಲಿ ಫ್ರೀಯಾಗಿ ಕೊಡ್ಬೋದು, ಆದರೆ 54 ಕೋಟಿ 52 ಲಕ್ಷ 54 ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡೋದು. ಆವಾಗ ಅಂದ್ರೆ ಈಗ ಆಗಿಬಿಟ್ಟದೆ ಮತ್ತು ಮಾಡಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಸರಿ ಹೋಗೋದಿಲ್ಲ, ಹಾಗೆ ತುಂಬಿಡು ರಮೇಶ ಅಂತಂತ ಪರಮೇಶ್ವರರು ಮತ್ತು ನಾನು ಕನ್ವಿನ್ಸ್ ಮಾಡಿದಾಗ ನಾವು ಒಂದೇ ಹಂತದಲ್ಲಿ 54 ಲಕ್ಷ ಭಾಳ ಆಕತಿ, ಅದನ್ನು ಎರಡು ಪಾರ್ಟ್ ಮಾಡಿಕೊಟ್ರು, 27 27 ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತು ಆದೇಶ ಮಾಡಿ 2,000 ತುಂಬಿ ನಾವು ಒಂದು ಫಸ್ಟ್ ಕಂತು ತುಂಬಿ 27 ಲಕ್ಷ ತುಂಬಿದ ತಕ್ಷಣ Belagavi ಕಾರ್ಪೊರೇಷನ್ ಖರೀದಿ ಕೊಡಬೇಕು ಅಂತ ಆರ್ಡರ್ ಮಾಡಿದ್ರು. ನಾನೇ ಸ್ವತಃ ತಿರುಗಾಡಿ ಎಲ್ಲ ಆಫೀಸ್ ಮಾಡಿ ಅವು ಮಾಡಿದೆ. 27 ಲಕ್ಷ ರೂಪಾಯಿ ನಾನು ತುಂಬಿದೆ, ಖರೀದಿ ಮಾಡಿಸಿದೆ ಸ್ವಂತ 27 ಲಕ್ಷ.
ನೀವು ಸ್ವಂತ
ನಾನು ದಿಲ್ಲಿಯಲ್ಲಿದ್ದೆ, ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರು ನನಗೆ ಕೊಟ್ಟೆ. ಅದನ್ನು ಕೆಲವು ಒಬ್ಬರ ಹೆಸರು ಹಾಕಿ ಬರೋದು, ಅದು ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭ ಖರೀದಿ ಆದವು. ಖರೀದಿ ಆದ ನಂತರ ಭಾಳ ದಿವಸ ನೆನೆದುಂಬಿತ್ತು, ಅದು ಬಿಲ್ಡಿಂಗ್ ಆಗಲಿಲ್ಲ. ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರಿ ಆದೆ.
ನಾನು ಮಂತ್ರಿ ಆದ ನಂತರ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಆದ ನಂತರ ಮೊದಲು 1 ಕೋಟಿ ರೂಪಾಯಿ ಕೊಟ್ಟು ನಾನು, ಒಟ್ಟೆ 1 ಕೋಟಿ 20 ಲಕ್ಷ ರೂಪಾಯಿ ಕೊಟ್ಟು ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ನಿರ್ಮಾಣ. ಆಮೇಲೆ ಭಾಳಷ್ಟು ಗೋಲ್ಮಾಲ್ ಆಗಿದೆ ಅದರಲ್ಲಿ. ಅದು ಯಾರು ಮಾಡಿದ ನಾನು ಆಫ್ರಿಕಾ ಬಗ್ಗೆ ಹೇಳ್ತೀನಿ ನಾನು. ಅದರಲ್ಲಿ ತೊಗೊಂಡು ಈಗಿನ ನಾ ಕಟ್ಟಿದ ಎದು ತಟ್ಕೊಳ್ಳುವಂಥ ಜನ ಅದರ ದುಡ್ಡು ತೊಗೊಂಡು ಎಲ್ಲ ತಿಂದು ಗೋಲ್ಮಾಲ್ ಮಾಡಿದ್ದಾರೆ ಭಾಳಷ್ಟು. ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿಂದ ಹೇಳ್ತೇನೆ ಯಾರಿಗಾದ್ರು. ಅದು ಒಂದು ಕಾಂಗ್ರೆಸ್ ಪಕ್ಷದ ಆಯಿತು, ಅದನ್ನು ನಾ ಮಾಡಿದಂತ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ತರ್ತಾರೆ, ತಪ್ಪು. ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ನಾನು ಅದನ್ನ ಒಬ್ಬ ಅದರ ಎಲ್ಲ ಶಾಸಕರ, ಅವಾಗ ಯಾರೇ ಶಾಸಕರಿದ್ರು ಎಲ್ಲ ಶಾಸಕರು 20-25 ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಎಷ್ಟು ಕೊಟ್ಟಾರ ಗೊತ್ತಿಲ್ಲ, ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ. ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ ಡಿ.ಕೆ. ಶಿವಕುಮಾರ್ ಅವರು ರಾಜ್ಯ ಜನತೆಗೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹೇಳ್ತಾರೆ. ಅದನ್ನು ನಾವು ಇವತ್ತು ಖಂಡನೆ ಮಾಡ್ತಾ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, Belagavi ರಾಜಕೀಯದಾಗ ಪದೇ ಪದೇ ಡಿ.ಕೆ.
ಸರ್,
ಶಿವಕುಮಾರ್ ಇದು ಮಾಡ್ತಾ ಇದ್ದಾರೆ, ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ.
ಹಸ್ತಕ್ಷೇಪ
ನೀವು ಇದ್ದಾಗ ಇತ್ತು ಸರ್ ಅದ.
ನೋಡ್ರಿ, ಅದು ಕಾಂಗ್ರೆಸ್ ಬಗ್ಗೆ ಆಂತರಿಕ ಸಮಸ್ಯೆ, ಅದಕ್ಕೆ ನನಗೆ ಸಂಬಂಧ ಇಲ್ಲ.
ಈಗ ಮುಂದುವರೆದಿದೆ, ಅದು ಮುಂದುವರೆದಿದೆ.
ನಾನು BJP ಪಕ್ಷದ MLA, ಅದು ಪಕ್ಷದ ಬಗ್ಗೆ
ಅಲ್ಲ, ಅವತ್ತು ಸರ್ಕಾರ ಕೆಡಲಿಕ್ಕೆ ಒಂದು ವಿಚಾರ.
ಅದು ಮುಗಿದ ಅಧ್ಯಾಯ. ಇವತ್ತು ನಾನು BJP ಒಬ್ಬ ನಿಷ್ಠಾವಂತ ಶಾಸಕ, ನಿಷ್ಠಾವಂತ ಕಾರ್ಯಕರ್ತ ಕೆಲಸ ಮಾಡ್ತೀನಿ, ಅದ್ರ ಬಗ್ಗೆ ನೋ ಕಾಮೆಂಟ್ಸ್.
ಸರ್, ಈಗ ಕಚೇರಿ
ಮತ್ತೇನು
ಈಗ ಸತೀಶ್ ಜಾರಕಿಹೊಳಿ ಅವರು ಇಕ್ಕಟ್ಟಿನ ವಾತ
ನಿರ್ಮಾಣ ಆಗುವುದರಲ್ಲಿ ರಮೇಶ್ ಜಾರಕಿಹೊಳಿ ಅವರ ಪಾತ್ರ ದೊಡ್ಡದಿತ್ತು ಅನ್ನೋದು.
ಐತೆ, ಖರೆ ನಿಜ ಐತಿ.
ಯಾಕೆ ನಿಮ್ಮನ್ನ ನೀವು ಪಕ್ಷದಲ್ಲಿ ಇಲ್ಲ ಅಂತೇಳಿ
ಇಲ್ಲ, ನಾ ಈಗ ಅದನ್ನ ಬಿಟ್ಟು ಅದನ್ನ ಅವರು ಅದು ಸಂಬಂಧ ಇಲ್ಲ, ಅದು ಏನು ನನಗೆ ಗೊತ್ತಿಲ್ಲ. ನಾ ಪಕ್ಷ ಬಿಟ್ಟಿದ್ದೇನೆ. ನಾ BJP ಪಕ್ಷದ ಅದು ಸಹಿತ ಇವತ್ತು ಕಾರ್ಯಾಲಯ ಆಗಕ್ಕೆ ಅದನ್ನು ಸಹಿತ ಜಾಗ ನಾನು ಓಡಾಡಿ ಮಾಡಿದೆ ನಾನು.
ಸತೀಶ್ ಜಾರಕಿಹೊಳಿ ಅವ್ರ ಕೊಡುಗೆ ಏನ್ ಸರ್ ಅಲ್ಲಿ? ಯಾಕಂತಂದ್ರ ಈಗ ಕೆಲವರು ಇದು ತಗೋತಾ ಇದಾರೆ, ಸತೀಶ್ ಜಾರಕಿಹೊಳಿ ಏನಾದ್ರು ಕೊಡುಗೆ ಐತೆ ಇಲ್ಲ?
ಅವರು ಆಮೇಲೆ ಮುಂದಿನ ದಿನದಲ್ಲಿ ಅವರ ಕೊಡುಗೆ ಇದೆ, ಅವರು ಕೊಡುಗೆ ಇದೆ, ಇಲ್ಲ ಅನ್ನಕ್ಕೆ ಬರೋದಿಲ್ಲ. ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಸ್ವಲ್ಪ ಹಾಪ ಹರಿದಾಗಿದೆ, ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪೂರ್ಣ ಪ್ರಮಾಣ ಮಾಡಿ ಇವತ್ತು ನಿರ್ವಹಣೆಗೋಸ್ಕರ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡೆಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರಿಗೆ. ಅವ್ರು ನಡ್ಸೋದು ನಾನು ಕೇಳಿದ್ದೀನಿ, ನಂಗೆ ಗೊತ್ತಿಲ್ಲ. ಅವರು ಅದರ ಕಾಂಗ್ರೆಸ್ ಪಕ್ಷ ಕಚೇರಿ ಪೂರ್ಣ ಆಗಲಿಕ್ಕೆ ಮತ್ತು ಇವತ್ತು ನಿರ್ವಹಣೆ ಮಾಡಲಿಕ್ಕೆ ಅವ್ರದ್ದು ಕೈ ಇದೆ ಅಂತ ಇವತ್ತು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸತೀಶ್ ಜಾರಕಿಹೊಳಿ ಅವರು ಇಕ್ಕಟ್ಟಿನಲ್ಲಿ ಸಿಲುಕುವಂತ ಕೆಲಸ ಮಾಡ್ತಾ ಇದೆ ಸತೀಶ್ ಜಾರಕಿಹೊಳಿ ಅವರು.
ಸರ್, ಯಾಕೆ ಏಕ ವ್ಯಕ್ತಿ ವೈಭವೀಕರಣ ಆಗ್ತಾ ಇದೆ ಸರ್ ಅಲ್ಲಿ?
ಅಂದ್ರೆ ಏನು?
ಕಾಂಗ್ರೆಸ್
ಕಾಂಗ್ರೆಸ್ ಪಕ್ಷದಲ್ಲಿ ನೀವಿದ್ದಾಗೂ ಒಂದು ಉಸಿರುಗಟ್ಟುವ ವಾತಾವರಣ ಸರ್.
ಪಕ್ಷದಲ್ಲಿ ಎಲ್ಲೋ ಒಂದ್ ಕಡೆ
ನೀವು ಉಸ್ತುವಾರಿ ಇದ್ರು ಕೂಡ ಬೇರೆಯವ್ರ ನಿರ್ಧಾರ ತಗೊಂಡಿದ್ರು.
ನಾ ಬರಕ್ಕೆ ಕೊಟ್ಟಿಲ್ಲ. ಯಾರು 10 ಡಿ.ಕೆ. ಶಿವಕುಮಾರ್ ಬರಕ್ಕೆ ಕೊಟ್ಟಿಲ್ಲ. ಅವ್ನು ಅಲ್ಲೇ ಬ್ಲಾಕ್ ಮಾಡಿದಾನೆ, ಬರಕ್ಕೆ ಕೊಟ್ಟಿಲ್ಲ. ನಾ ಉಸ್ತುವಾರಿದಾಗ DK enter ಕೊಟ್ಟಿಲ್ಲ.
ಈಗ ಅದ ಆಗ್ತಾ ಇದೆ. ನಾ ಯಾಕಂತಂದ್ರೆ
ಇಲ್ಲ, ನಮ್ಮ ಸಂಬಂಧ ಪಕ್ಷದ ಅದು ಕಾಂಗ್ರೆಸ್ ಆಂತರಿಕ ಸಮಸ್ಯೆ. ನಾ ಕಾಂಗ್ರೆಸ್ ಪಕ್ಷ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿದಾಗ ಅವ್ನು ಬರಕ್ಕೆ ಕೊಟ್ಟಿಲ್ಲ. ಇಲ್ಲಿ ನಾ ಬರಕ್ಕೆ ಕೊಟ್ಟಿಲ್ಲ. ನನ್ನ ಅಧಿಕಾರ ನಡೆಸಿದ್ದೀನಿ. ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಟ್ಟದಲ್ಲಿ ಡಿ.ಕೆ. ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ದೀನಿ. ಬಟ್ ಬೆಳಗಾವಿ ಜಿಲ್ಲೆಯಲ್ಲಿ ಎಂಟ್ರಿ ಕೊಟ್ಟಿಲ್ಲ.
ಈಗ ನೀವು ಜಿಲ್ಲಾ, ನೀವು ಮಂತ್ರಿ ಇದ್ದಾಗ 1 ಕೋಟಿ ರೂಪಾಯಿ ಕೊಟ್ಟಿದ್ರಿ, ಅದು ಯಾವ ನೀವು ಯಾವಾಗ ಪ್ರಚಾರ ಬಯಸಿಲ್ಲ.
ನಾ ಹ್ಞೂ ಅನಿವಾರ್ಯ ಬಂದು ಹೇಳ್ತಾನೆ, ಅನಿವಾರ್ಯ ಬಂದು ಹೇಳ್ತಾನೆ.
ಅದು ಯಾರಿಗೂ ಗೊತ್ತಿರಲಿಲ್ಲ. ಅದಕ್ಕೆ ನೀವು ಹೇಳ್ತಾ ಇದ್ದೀರಿ ಅದೇ 1 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಅಂತ. ಆ ರೀತಿ ಬೇರೆ ಕಾಂಗ್ರೆಸ್ ಶಾಸಕರು ಕೊಟ್ಟಿದ್ದಾರೆ, ಅವ್ರು ಹೆಲ್ಪ್ ಮಾಡಿದ್ದಾರೆ.
ಕೊಡಿ ಗಣೇಶಕ್ಕೆ
ಈಗ ನೀವು ಅದನ್ನ ತನಿಖೆ ಆಗ್ಬೇಕು, ಯಾರ್ಯಾರು ಅಟ್ಯಾಕ್ ಕೊಟ್ಟಾರು ಅದನ್ನ ಜಿಲ್ಲಾಧ್ಯಕ್ಷರ ಕಡೆ ಲೆಕ್ಕಪತ್ರ ಅಂತೂ ಇರತ್ತಲ್ಲ.
ಜಿಲ್ಲಾದ ಅವರ ಸ್ವಂತ ಬರ್ಕೊಂಡು ಯಾರಿಗೂ ದೇವ್ರು ಅವರ ದೇವ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಅಧ್ಯಕ್ಷರು ಅವ್ರು ಏನು ಬರ್ಕೊಂಡು ದೇವ್ರಿಗೆ ಗೊತ್ತು. ನಾವ್ಯಾಕೆ ಒಂದು ಈಗ ನಿಮ್ಮ ಕೈ ಅಧಿಕಾರ ಕೊಟ್ಟರು ನಿಮ್ಮ ಕೈ ಚಂದ ಮಾಡೋದು ಬಿಟ್ಟದು ನಮ್ಗೆ. ಅವ್ರು ಯಾರು ಬರ್ಕೊಂಡ್ರೆ ಯಾರು ಬರ್ಕೋದು
ಡಿ.ಕೆ. ಶಿವಕುಮಾರ್ ಅವರು ಏಕ ವ್ಯಕ್ತಿ ವೈಭವೀಕರಣ ಯಾಕೆ ಮಾಡ್ತಾ ಇದ್ದಾರೆ?
ಅದು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳ್ಬೇಕು, ನನ್ನ ಡ್ಯೂಟಿ ಅಲ್ಲ ಅದು, ಅವ್ರು ಕೇಳ್ಬೇಕು, ನನ್ನ ಡ್ಯೂಟಿ ಅಲ್ಲ.
ಸರ್, ಈಗ ಕಚೇರಿ ನಿರ್ಮಾಣದಲ್ಲಿ ಸಾಕಷ್ಟು ಗೋಲ್ಮಾಲ್ ಕೂಡ ಆಗಿದೆ ಅನ್ನೋದು ಗಂಭೀರ ಆರೋಪ.
ಆಗಿದೆ. ವಿನಯ್ ನಾವಲ್ಟಿ ಕೇಳ್ರಿ, ಗೊತ್ತಾಗುತ್ತಾ?
ಅವಾಗಿನ ಅಧ್ಯಕ್ಷರು ಮಾಡಿದ್ರಂತ.
ಆಮೇಲೆ ಮುಂದಿನ ದಿನ ನೀವು ನಾವಲ್ಟಿ ಆದ ಅಧ್ಯಕ್ಷ, ಇವ್ರು ಏನೋ ಮ್ಯಾಲೇನೋ ಆದ್ರೆ ಬೆಳಂಗ ಅವಾಗ ನಾ ವಿನಯ್ ನಾವಲ್ಟಿ ಯಾರೇ ಗೋಲ್ ಮಾಡೋದು ಅವ್ರಿಗೆ ಗೊತ್ತೈತೆ ನನಗೆ. ಅವ್ರ ಹೆಸರು ಬಂದು ನನಗೆ ಹೇಳಿದಾರೆ, ಅದನ್ನ ಹೇಳಕ್ಕೆ ಬರೋದಿಲ್ಲ. ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ಕೆ ಬರೋದಿಲ್ಲ.
ಅಲ್ಲ,
ವಿನಯ್ ನಾವಲ್ಟಿ ಕೇಳಿ ಅವ್ರು ಎಷ್ಟು ಇಸ್ಕೊಂಡಾರ, ಖರ್ಚು ಹಾಕಿದ್ದು ಹೊಳ್ಳಿ ಎಷ್ಟು ಇಸ್ಕೊಂಡಾರ, ಎಷ್ಟು ಏನು ಯಾಕೆ ಐಡಿ ತೊಗೊಂಡಾರ ಅದು ರೊಕ್ಕ ಆಗಲಿ ಅಲ್ಲಿ ಅವರು ನಾವಲ್ಟಿ ವಿನಯ್ ನಾವಲ್ಟಿ ಕೇಳ್ರಿ, ನಂಗೆ ಗೊತ್ತೈತೆ. ನನಗೆ ಹೇಳಿದಾರೆ ಹೆಸರುಗಳು, ನಾ ಹೇಳಂಗಿಲ್ಲ.
ಕಾಂಗ್ರೆಸ್ ಕಚೇರಿ ನಿರ್ಮಾಣದ ರೊಕ್ಕದಲ್ಲೇ ಗಾಡಿ ತಗೊಂಡು.
ಗಾಡಿ ತೊಗೊಂಡ್ರ ಚೈನಿ ಮಾಡಿದ ಅದನ್ನ ನಾವಲ್ಟಿ ಕೇರ್ ಹೇಳ್ತಾರೆ ಅವ್ರು. ಮತ್ತೇನು ಮತ್ತೆ
ಸರ್, ಇನ್ನೊಂದು ವಿಚಾರ ಏನಂತಂದ್ರೆ
ಏನ್ ಸರ್ ಈಗ ಬಿಜೆಪಿ ಆಫೀಸನ್ನು ಕಟ್ಟತ್ತಾರ ಸರ್ ಅವ್ರ.
ಸಾಕು ಕಟ್ತಾವ, ನಾವು ಅದನ್ನು ಕಟ್ತೀವಿ.
ಸರ್ ಈಗ
ಆದ್ರೆ 30 ಗುಂಟೆ ಮಾಡಿದ್ರೆ 10 ಗುಂಟೆ ಮಾಡಿದ ಅದನ್ನು, ಅದೊಂದು ತಪ್ಪು. ಅವರು ನಾ ಮಂತ್ರಿ ಇದ್ದಾಗ 30 ಗುಂಟೆ ಮಾಡಿಸಿದ್ದೆ ಅದನ್ನು, 30 ಗುಂಟೆ ಕರೆಕ್ಟ್ 10 ಗುಂಟೆಗೆ ಸೀಮಿತ ಮಾಡೋದು ಅಂತ ಗೊತ್ತದೆ.
ನೀವು
ಅದನ್ನು 30 ಗುಂಟೆ ಮಾಡಿ ನನ್ನ ಪ್ಲ್ಯಾನ್ ಬರತ್ತಾವ. ನಮ್ಮ ಮಂತ್ರಿ ಇದ್ದೆ ರಾಜೇಂದ್ರ, ಅದು ನನಗೂ ಬಿಲ್ಲ ಸರ್. ಅದು ಯಾವ ಈಗ ಹಾಕೈತೆ ಕೇಳಿದ್ದೀನಿ, ಅದರೆಲ್ಲ ಹೆಚ್ಚು ಇನ್ವಾಲ್ವ್ಮೆಂಟ್ ಇಲ್ಲ. ಅದನ್ನು ಕಟ್ಟೋದು ನಂದು, ನಾನು ಏನು ಕೊಡ್ಬೇಕು ನಾನು ಕೊಡಕ್ಕೆ ರೆಡಿದ್ದೇನೆ.
ಸರ್ ಈಗ ನೀವು ದೆಹಲಿ ಭೇಟಿ ಕೊಟ್ಟಿದ್ರಿ, ಈಗ BS Yediyurappa ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ, ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ.
ಸರ್, ಇತ್ತೀಚೆಗೆ ದೆಹಲಿ ಭೇಟಿ ಕೊಟ್ಟಿದ್ರಿ ಸರ್.
ಏನ್ ಸರ್ ಇದು? ಏನ್ ನೀವು ದೆಹಲಿ ಇವರು ರಾಜ್ಯ ಪ್ರವಾಸ?
ನೋಡಿ, ನಮ್ಮ ಉದ್ದೇಶ ವಿಜೇಂದ್ರವ್ರನ್ನ ತೆಗಿಬೇಕಂತ ಹೋರಾಟ ನಡೆದದ್ದು ನಿಜ, ಸುಳ್ಳು ಯಾಕೆ ಹೇಳೋದು? ಅದನ್ನು ಹೈಕಮಾಂಡ್ ಏನು ನಿರ್ಣಯ ತಗೋತಾ ಅದ್ರ ಬಗ್ಗೆ ನಾವು ಬದ್ಧತೆವೆ. ತೆಗಿತಾರೋ ಬಿಡ್ತಾರೋ ಹೈಕಮಾಂಡ್ ಗೊತ್ತು. ಆದರೆ ಯಡಿಯೂರಪ್ಪನವ್ರ ಬಗ್ಗೆ ಪದೇ ಪದೇ ಅದನ್ನು ಅವ್ರ ಬಗ್ಗೆ ಅಪಾರದ ಗೌರವ ಇದೆ. ಅವರು ರಾಜ್ಯ ಪ್ರವಾಸ ಮಾಡೋದು ಸ್ವಾಗತ. ಅವ್ರು ಯಾಕೆ ಸ್ವಾಗತ ಟೂರ್ ಮಾಡೋದು ಒಂದು ಮೊದಲು ಕ್ಲಿಯರ್ ಮಾಡೋಕೆ. ಅವರು ಮಗನ ಭದ್ರ ಮಾಡೋಕೆ ಅಡ್ಡಾಡ್ತಾರೋ ಪಕ್ಷ ಭದ್ರ ಮಾಡೋ ಅವ್ರು ಕ್ಲಿಯರ್ ಮಾಡಬೇಕು. ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಯಡಿಯೂರಪ್ಪನವರೇ, ನೀವು ಕೊನೆ ಹಂತದಲ್ಲಿ ಬಂದ್ರಿ, ಈಗ ವಯಸ್ಸಾಗಿದೆ, ನೀನು ಪಕ್ಷ ಎಲ್ಲ ಕೊಟ್ಟಿದೆ ನಿಮಗೆ, ಪಕ್ಷನ ಬ್ಲ್ಯಾಕ್ ಮಾಡಬೇಡಿ, ದಯವಿಟ್ಟು ನಿಮ್ಮ ಸಹಿತ ವಿಜೇಂದ್ರ ಬಂದರೆ ನೀವು ಹಾಳಾಕರಿ. ನಾನು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ, ದಯವಿಟ್ಟು ಮಗನಾಗಿ ನೋಡಬೇಡ್ರಿ, ಒಬ್ಬ ಫೇಲ್ ಆದಂಥ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ. ನಿಮ್ಮ ಕೊಡುಗೆ ಭಾಳ ಇದೆ, ಅಪಾರದ ಕೊಡುಗೆ ಇದೆ. ವಿಜೇಂದ್ರ ಬೆನ್ನತ್ರ ನೀವು ಹಾಳಾಕ್ರಿ. ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ಯಾರು ಆಗ್ಬೇಕು ಸರ್ ನಿಮ್ಮ ಪ್ರಕಾರ ಅಧ್ಯಕ್ಷ?
ಅವ್ರು ಯಾರು ಬೇಕಾ ಮಾಡಲಿಲ್ಲ, ಯಾರು ಮಾಡಿ ಸ್ವಾಗತ ಅದು.
ನಿಮ್ ಕಡೆಯಿಂದ ಸರ್, ನಿಮ್
ನಮಗೆ ಯಾರನ್ನ ಯಾರ ಹೆಸರು ಸ್ವಾಗತ ಮಾಡಿದೆ. ಯಡಿಯೂರಪ್ಪನು ಇನ್ನು ಮತ್ತೊಂದು ಸಲ ಹೇಳ್ತಲ್ಲ, ರಾಜ್ ಟೂರ್ ಮಾಡಕ್ಕೆ ನಾನು ಸ್ವಾಗತ ಇದೆ. ಮಗನ ಕುರ್ಚಿ ಬದ್ದು ಮಾಡೋಕೆ ಆದ್ರು, ಏನು ಬ್ಲ್ಯಾಕ್ ಮಾಡಿದ್ರು, ಏನು ಪಕ್ಷ ಸಂಘಟನೆ ಮಾಡೋದು ಕ್ಲಿಯರ್ ಮಾಡಿ ಅಡ್ಡಾಡ್ಬೇಕು. ಈ ಸಂದರ್ಭ ಮತ್ತೊಂದು ಸಲ ಮನೆ ಮಾಡ್ತೀನಿ.
ಸರ್ ಇತ್ತೀಚೆಗೆ ಸಿಟಿ ರವಿ ವಿಚಾರ ಸರ್, ಸಿಟಿ ರವಿ ವಿಚಾರ, ಸಿಟಿ ರವಿದೊಂದು ಪ್ರಕರಣ ಆಯ್ತು, ಅದಕ್ಕೆ ತಾವು ಎಲ್ಲಿ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಏನ್ ಸರ್?
ವಿಜಯೇಂದ್ರರಿಂದ ಬಿಜೆಪಿಗೆ ಉಳಿಗಾಲ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ, ಅದನ್ನ ಅದು ಸಿಟಿ ರವಿ ಅವರ ಅಧ್ಯಾಯ ಕ್ಲೋಸ್ ಆಯ್ತು. ಅದನ್ನು ಹೇಳಿರೋದು ಒಂದು ಹೇಳ್ತೀನಿ.
ಸಿ.ಟಿ. ರವಿ ಅದು ಅವ್ರು ಅಂದದ್ದು ಶಬ್ದ ಬಗ್ಗೆ ನಂದು ತಕರಾರಿದೆ, ಅದಕ್ಕೆ ನಾ ಸಹಮತಿ ಇಲ್ಲ. ಆ ಶಬ್ದಕ್ಕೆ ನಾ ಏನಂದ್ರೆ ಗೊತ್ತಿಲ್ಲ, ಅವ್ರು ಹೇಳ್ತಾರೆ ಅವ್ರು ಅಂದಿಲ್ಲ ತರು ಅಂದಾರ್ದು, ಅವ್ರು ಅಂದಿದ್ರ ತಪ್ಪು, ಅದ್ರ ಬಗ್ಗೆ ನಾವು. ಆದರೆ ಒಂದು ನೋಡ್ರಿ, ರಾಜಕಾರಣದಲ್ಲಿ ಓವರ್ ಸೈಟಾಗಿ ಭಾಳ CM Ibrahim Indira Gandhi ಏನು ಬೇಕಾ ಮಾತಾಡಿದ್ರು. CM Ibrahim ನಡೆದಾಗ ಇಂದಿರಾ ಗಾಂಧಿ ಪ್ರಧಾನಮಂತ್ರಿದಾಗ CM Ibrahim ಪದೇ ಅವ್ರು ತೆಗೆದು ನೋಡಿ, ಹಿಂದಿನ ಕ್ಲಿಪ್ಪಿಂಗ್ ನೋಡ್ರಿ. ರಾಜಕಾರಣದಲ್ಲಿ ಓವರ್ ಸೈಡ್ ಮಾತಾಡೋದು ದೊಡ್ಡ ವಿಷಯ ಅಲ್ಲ, ದೊಡ್ಡದು ಮಾಡಬಾರ್ದು, ಅದು ಮುಗಿಸ್ಬೇಕಟ್ಟೆ. ಅದನ್ನು ರಾಜಕಾರಣದಲ್ಲಿ ನಾವು ಅದನ್ನು ವೈಯಕ್ತಿಕ ನಾವು ಯಾರೂ ರಾಜಕಾರಣದಲ್ಲಿ ಸುದ್ರಲ್ಲ, ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡ್ತಾರೆ, ಅದನ್ನು ಅಲ್ಲಿಗೆ ಕ್ಲೋಸ್ ಮಾಡ್ಬೇಕಾಯ್ತು. ಅವ್ರನ್ನ ಅತಿ ದೊಡ್ಡದು ಮಾಡಿ ಅದನ್ನು ನಮ್ಮ ವಿಧಾನಸಭೆಗೆ ಒಂದು ಅಗೌರವ ತಂದಾರ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೇ ಅಂದಾರ
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಆ ನಿಟ್ಟಿನಲ್ಲಿ ಏನ್ ಹೇಳ್ತೀರಿ?
ಅದಕ್ಕೆ ನೋ ಕಾಮೆಂಟ್ಸ್, ಅದಕ್ಕೆ ನೋ ಬೇರೆ ವಿಷಯದ ಹೇಳಿ.
ವಿಜೇಂದ್ರ ನೇತೃತ್ವದಲ್ಲಿ ಬಿಜೆಪಿ ಉಳಿಗಾಲ ಇಲ್ಲ ಅಂತ ಹೇಳಿ.
ಸರಿ,
ನಾ ಹೇಳಿದ್ದು ಆಲ್ರೆಡಿ ಪದೇ ಪದೇ ಹೇಳೋದು ಹೇಳಿಲ್ಲ, ಒಂದು ಲೀಡರ್ಶಿಪ್ ಸರಿ ಇಲ್ಲ. ಕೊನೆಗೆ ಹೈಕಮಾಂಡ್ ಏನು ತಿಳಿದು ಅವ್ರು ಮಾಡಿದ್ರೆ ಗೊತ್ತಿಲ್ಲ, ಅವ್ರು ಏನು ಇರುತ್ತೋ ನಮ್ಮ ಬದ್ಧತೆ ಹೈಕಮಾಂಡ್ ಏನಂತ ಗೊತ್ತಿಲ್ಲ.
ಇಲ್ಲ, ಅಂದ್ರೆ ಬಿಜೆಪಿ ಉಳಿಬೇಕಂದ್ರೆ ವಿಜೇಂದ್ರ ಬದಲಾಗ್ಬೇಕು.
ಬದಲಾವಣೆ ಅದು ಏನಾದ್ರು ಮಾಡ್ಬೋದು ಸರ್? ಬದಲಾವಣೆ ಏನಾದ್ರು ಆಗ್ಬೋದಾ
ಆಗ್ಬೇಕು ಹೇಳಿದ್ವು, ಅದು ಆಗ್ಬೇಕಾದ್ರೆ ಆಗತೈತೆ ಬಿಡ್ತೈತೆ ಗೊತ್ತಿಲ್ಲ. ಆದರೂ ಸ್ವಾಗತ ಸ್ವಾಗತ, ಆಗತೈತೋ ಸ್ವಾಗತ.
ಸರ್ ಈಗ ವಕ್ಫ್
ಅಂದ್ರೆ ಒಂದ್ ವೇಳೆ ಮುಂದುವರಿಸಿದ್ರೆ ಅವ್ರ ನಾಯಕತ್ವ ಒಪ್ಕೊಳ್ತೀರಾ?
ನಾನು BJP ಪಕ್ಷ ಒಪ್ತೇನೆ, ವಿಜೇಂದ್ರ ಒಪ್ಪೋದಿಲ್ಲ.
ಸರ್ ಈಗ
ಸರ್ ವಕ್ಫ್ ಹೋರಾಟ ಎಲ್ಲಿ ಬಂತು ಸರ್? ಈಗ ಎರಡು ವಿಜಯನಗರ, ಬಳ್ಳಾರಿ ಮಾಡಿದ್ರೆ
ಈಗ 3 ಹಂತದ ಮುಗ್ದೈತಿ, 4ನೇ ಹಂತದ ನಾಳೆ ಮುಂದಿನ ವಾರ ಈ ಬುಧವಾರ ಮುಂದಿನ ಗುರುವಾರ ಶುಕ್ರವಾರ ನಮ್ಮ ಈ ಬರೋ ಶುಕ್ರವಾರ ನೆಕ್ಸ್ಟ್ ಶುಕ್ರವಾರ ಗುರುವಾರ ಅಥವಾ ಶುಕ್ರವಾರ ಬೆಂಗಳೂರು ಕೂಡ್ತೇವೆ. ಮುಂದಿನ ಹಂತದಲ್ಲಿ ಹೇಗೆ ಮಾಡಬೇಕಂತ ಚರ್ಚೆ ಮಾಡಿದೆ. ಯಾಕಂದರೆ ಈಗ ಬಹುಶಃ ನನ್ನ ಅಂದಾಜು ಈ ಬಜೆಟ್ ಸೆಷನ್ದಲ್ಲಿ ಕಾನೂನು ರಚನೆ ಆಗ್ತದೆ. ನಾವು ಕೊಟ್ಟಂಥ, ಯಾಕಂದ್ರೆ ಬೀದರ್, ಗುಲ್ಬರ್ಗ ಮತ್ತು ಬಳ್ಳಾರಿ, ಬೆಳಗಾವಿದೆಲ್ಲ ಕೊಟ್ಟದ್ದು ಇಡೀ ರಾಜ್ಯಕ್ಕೆ ಮತ್ತು ರಾಜ್ಯ ದೇಶದಲ್ಲೆಲ್ಲ ಇದೇ ಥರ ಆಯ್ತು ಅಂತ ಮನವರಿಕೆ ಆಗಿದೆ. ಅದನ್ನು ವಫ್ ಇನ್ನೂ ಕೆಲವೊಂದು ಜಿಲ್ಲೆಯಲ್ಲಿ ಬಾ ಅಂತ ಹೇಳಿದ್ರೆ ಅಲ್ಲಿ ಒಂದು ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ ಮುಂದಿನ ಹಂತದಲ್ಲಿ.
ಸರಿ ಸರಿ, ದೇವಸ್ಥಾನ ದೇವರು ಅಂದ್ರೆ ಭಾಳ ಭಕ್ತಿ ನಿಮಗೆ, ಎಲ್ಲ ಮಂದಿರಗಳು ಅಡ್ಡಾಡ್ತೀರಿ.
ಸರ್? ಸರ್ಕಾರ ಏನಾದ್ರು
ಹಾಂ
ಈಗ ಗಂಗಾ ನದಿ ದಡದಲ್ಲಿ ಕುಂಭಮೇಳ ನಡತೈತಿ, ನೀವೇನಾದ್ರೂ ಪ್ರಯಾಗ್ರಾಜ್.
ಹೋಗ್ತೇವೆ 45 ದಿವಸ ಒಂದು ದಿವಸ 45 ಡೇಸ್, ಈಗ 2 ದಿವಸ, ನಿನ್ನೆ ಇದು 3ನೇ ದಿವಸ, ಬಟ್ ಈಗ 45 ದಿವಸ ಒಂದು ದಿವಸ ಹೋಗಿ ಬರ್ತಾನೆ.
ಸರ್, ರಾಜ್ಯದಲ್ಲಿ ಏನಾದ್ರು ಸರ್ಕಾರ ಬದಲಾವಣೆ ಏನಾದ್ರು ಆಗುತ್ತೆ?
ನಾವು ಪಕ್ಷ ಗಟ್ಟಿ ಮಾಡಿ 28ಕ್ಕೆ ಚುನಾವಣೆ ಹಾಕೋದು, ಅದಕ್ಕೆ ಮೊದಲು ಚುನಾವಣೆ ಗೊತ್ತಿಲ್ಲ. ಪೂರ್ವ ಪ್ರಮಾಣದ BJP ಸರ್ಕಾರ 130 140 ಸೀಟ್ ತರುವಂಥ ಸಂದರ್ಭ ಕೆಲಸ ಮಾಡ್ತೀವಿ ನಾವು.
ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ, ಈ ಹಿಂದೆ ಕೂಡ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದಿತ್ತು, ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬೀಳುತ್ತೆ.
ಆ ಕ್ಲೈಮ್ಯಾಕ್ಸ್ ಬಂದದ್ದು ನಿಜ, ರಾಜ್ಯದ ಜನತೆ ಅದು ಬಂದೈತೆ. ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ. ಈ ಸಂದರ್ಭದಲ್ಲಿ ನಿನ್ನೆ CM ಅವರು ಭೇಟಿಯಾದ, ಸನ್ಮಾನ್ಯ MB Patil ಅವರು ಭೇಟಿಯಾಗಿದ್ದಾರೆ, ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ, ಇನ್ನು ಅನೇಕ ನಾಯಕರು ಹೋಗಿ ಹೇಳಿದ್ದಾರೆ. ಹಿಂಗಾದ್ರೆ ಮತ್ತೆ ಬೆಳಗಾವಿ ಸ್ಟಾರ್ಟ್ ಆಗಿದೆ ನೋಡಿ ಅಂತ ಹೇಳಿದ್ದಾರೆ. ಅವಾಗ ಸಿದ್ದರಾಮಯ್ಯವರು ಹೇಳಲಿಲ್ಲ.
ಆವಾಗ ಸಿದ್ದರಾಮಯ್ಯ ನಮ್ಮ ನಾಯಕರದ್ದು ಎಲ್ಲ ಸರ್ಕಾರ ಬಿತ್ತು. ಈಗ ಅವರು ಹೇಳೋದಕ್ಕೆ ಮುಂದಿನ ಅವರು ಅನಾಹುತ ಅವರೇ ಕಾರಣ, ಸಿದ್ದರಾಮಯ್ಯ ಕಾರಣ.
ಸರ್, ಈಗ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆ ಬಗ್ಗೆ ಅಲ್ಲಿರುವಂತಹ ನಿಮ್ಮ ಹಿತೈಷಿಗಳು ಅಂದ್ರೆ ನಿಮಗೆ ಬೇಕಾದಂತವ್ರು ಏನ್ ಹೇಳಿದ್ರು ಅಂತ ಏನು?
ಇಲ್ಲಪ್ಪ, ನಾ ಅದು ಮಾತ್ರ ನಿನ್ನಿಂದ ಮಾತ್ರ ನಿನ್ನೆ ಆಗಾನೆ ಫಸ್ಟ್ ಟೈಮ್ ನಾನು ಒಬ್ಬ ಶಾಸಕ ಫೋನ್ ಮಾಡಿದೆ. ಯಾಕೆ ಮಾಧ್ಯಮ ಬಂದದ್ದು ಎಷ್ಟು ಕರೆ ಅಂತ ನಿನಗೆ ಗೊತ್ತಿರೋದಿಲ್ಲ. ನಾನು ಇದು ಅದ್ರದ್ದು ನಿಜ ಅನ್ನೋ ಸುಳ್ಳು ಕೇಳಿನ, ಅದು ನಿಜ ಅಂತದಕ್ಕೆ ಅಂದ ನಾ ಇವತ್ತು ಪ್ರಶ್ನೆ ಮಾಡ್ಕೊತೆ. ಯಾಕೆ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರೋ ಕಟ್ಟಿದಾರೆ, ಪುಣ್ಯಾತ್ಮಗಳು ಕಟ್ಟಿದಾರೆ ರೊಕ್ಕ ಹಾಕಿ, ಯಾರೋ ಅದನ್ನು ಕ್ರೆಡಿಟ್ ಅಂದ್ರೆ ಇವತ್ತು ಪ್ರಶ್ನೆ ಮಾಡ್ಕೊಂಡು ಹೇಳ್ತೇನೆ.
ಸತೀಶ್ ಜಾರಕಿಹೊಳಿ ಏನ್ ಹೇಳಕ್ ಬಯಸ್ತೀರಿ? ಮುಂದೆ ಸೈಲೆಂಟ್ ಆಗಿರಬೇಡಿ ಅಂತ.
ಸೈಲೆಂಟ್ ಇರಬೇಡ, ನಾವು ಉಗ್ರ ಆದ್ರೆ ಅವರು ಉಳ್ಗಾಲದ ಉಗ್ರ ಆಗೋದಕ್ಕೆ ಅವ್ರು ಮುಗಿಸ್ತಾರೆ ಅಲ್ಲಿ.
ಈಗ ಸತೀಶ್ ಜಾರಕಿಹೊಳಿ ಅವರು ಕೆಲ ದಿನಗಳಿಂದ ಉಗ್ರ ಆಗಿದ್ದಾರೆ ಅನ್ನೋದಕ್ಕೆ ಇವತ್ತು ನಿನ್ನೆ ಸುರ್ಜೇವಾಲಾ ಅವರನ್ನ ಭೇಟಿಯಾಗಿದ್ದಾರೆ.
ನಿನ್ನೆ ಆಗಿದೆ. ಅದಕ್ಕೆ
ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ, ಅವ್ರು ಮುಂದುವರಿಯೋದಿತ್ತಂದ್ರೂ ಸ್ಪಷ್ಟಪಡಿಸಿ, ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾ ಅನ್ನುವಂತ ಚರ್ಚೆ.
ನೋಡ್ರಿ, ನಾನು BJP ಪಕ್ಷದ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ. Thank you sir.
Satish Jarkiholi ಅವರು ಅಧ್ಯಕ್ಷ ಆದ್ರೆ
ನನಗೆ ಗೊತ್ತಿಲ್ಲ, ನಾ BJP ಪಕ್ಷ
ಅಲ್ಲ, ನಿಮ್ಗೆ ಬಿಜೆಪಿಗೆ ಟಫ್ ಕಾಂಪಿಟೇಟರ್ ಆಗ್ತಾರ ಅನ್ನೋದು
ಇಲ್ಲ, ನಮ್ಮ BJPಗೆ ಮುಂದಿನ 28 ಆರಾಮ್ BJP 140 seat ತರ್ತೀವಿ ನಾವು. ವಿಜಯ ನೇತೃತ್ವದ ಸರಿಪಡಿಸ್ರೆ 140 ಬರ್ತದೆ. ಹಿಂಗೆ ನಮ್ಮ ಪಕ್ಷದ ಅವರು ಆಂತರಿಕ ಸಮಸ್ಯೆ ಹಿಂಗೆ ಬಿಟ್ಟರೆ ಕಷ್ಟ ಅದೇ. ಅವ್ರು ಮುಂದುವರ್ಸ್ತಾರೋ ಬಿಡ್ತಾರೋ ಹೈಕಮಾಂಡ್ ಫಸ್ಟ್ ನಿರ್ಧಾರ ತೊಗೋಬೇಕಂತ ಈ ಸಂದರ್ಭ ಮನವಿ ಮಾಡ್ತೀನಿ.
ಸರ್. ಈಗ ಮೊನ್ನೆ ನೀವು ಒಂದು ಭಾಷಣ ಮಾಡಿದ್ರಿ ಸರ್, 2028ಕ್ಕೆ ಹಿಂದುಳಿದವರೇ CM ಆಗ್ಬೇಕು
ಇಲ್ಲ, ನಾ ಮಾಡಿಲ್ಲ ಭಾಷೆ, ಎಲ್ಲಿ ಮಾಡಿದೆ? ಇಲ್ಲ
ಒಂದು ಸಮಾವೇಶದಾಗ ಸರ್. ಅಂದ್ರೆ ಸ್ವಾಮೀಜಿ ಅವರು ಹಾ,
ಅಲ್ಲ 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 ಅಲ್ಲ, ಹಂಗಲ್ಲ. 74% ಹಿಂದುಳಿದ ಜನ ಮಾಡಿದೆ, ಅದಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ನಾನು ಅಂದ್ರೆ ಬೇರೆ ರೂಪದಾಗ CM ಆಗಬೇಕಂತ ಹೇಳಿಲ್ಲ ನಾನು. ಈ
ಅಂದ್ರೆ ಅಂತದೊಂದು ಅವಕಾಶ ಬೇಕು ಅನ್ನೋದು.
ಮೀಸಲಾತಿ ಬಗ್ಗೆ ಮುಂದೆ BJP ಸರ್ಕಾರ ಬಂದಾಗ ನಮ್ಮ ಹಿಂದೂ ಜನಾಂಗ ನ್ಯಾಯ ಸಿಗ್ಬೇಕಂತ ಹೇಳಿದೆ ನಾನು. ನಮ್ಮ ಮುಖ್ಯಮಂತ್ರಿ ಹೇಳಿಲ್ಲ. ಮುಖ್ಯಮಂತ್ರಿ ಆದ್ರೆ ಭಾಳ ಸಂತೋಷ. ಆದರೆ ಎಲ್ಲರಿಗೂ 74% ಜನಾಂಗಕ್ಕೆ ನ್ಯಾಯ ಸಿಗಬೇಕು. ಅನ್ಯಾಯ ಆಗಿದೆ ನ್ಯಾಯ ಅಂತ ಹೇಳಿದ್ರೆ ಆಟ. Thank you. ಹತ್ರ ಎಲ್ಲರೂ ಬರ್ತಾರೆ. Thank you sir. Close.